Hi baby hi hi
ಯಾ ಬೇಬಿಕಿ ಯಾ ಬೇಬಿ ಏ ಏನ್ ಹಾಯ್ ಅಯ್ಯೋ ಅಯ್ಯೋ.
ಲವ್ you
ಏ ಲವ್ you
ನನ್ನ ಲವರ್ ಆಕಿ ಹಾ ಚುರುಮುರಿ ಮತ್ತೆ ಮೊನ್ನೆ ಐದು ಐದು ರೂಪಾಯಿ ಆ ಮುತ್ತೆಗೆ ಐದು ರೂಪಾಯಿ ಕೊಡ್ಬೇಕಾಗಿತ್ತು ನಾ ಮತ್ತೆ ಆಮೇಲೆ ನಾಳೆ ಬ- ನಾಳೆ ಬಂದು ಕೊಡ್ತೀನಿ ಮುತ್ತೆ
ಹೌದನಾ ಯಾರ್ ಲವರ ಏನ್ ಮತ್ತೆ ಅದಕ್ಕ ಇಲ್ಲಿ ಹೋಗ್ನಿ ಇಲ್ಲ ಅಂಗಡಿಗೆ ಹೋಗಿ ನಿಂತ ಹುಡುಗಿ ಮಾಡಕ್ ಬರ್ತಿದ್ದೇನೆ ನೀನು ಯಾರ್ ಲವರ ನೋಡಿ
ನನ್ನ ಲವರ್ ಆಕಿ ಬರ್ತೀನಿ ಆಮೇಲೆ ಬರ್ತೀನಿ ನೀ
ಯಾರ್ ಲವರ ಏ ಒಳ ಹೋಗ ನೀನು.
ಬರ್ತೀನಿ ಮುತ್ತೆ ಬಾಯ್ ಹಿಂಗ ಇಲ್ಲಿ ನೋಡ್ರಿ ಈಗ ಓ ಶ್ಶ್. ಆಯಿ ಆಯಿ ಏ ಆಯಿ
ಅವ್ರು ಬರೋದಿಲ್ಲ ನೀನ್ ನಡಿ ಅಂತ
ನಾಯಿ ಮರಿ ಹಾಕಿ ನೋಡ್ರಿ ಇಲ್ಲಿಗ ಯಾರಿಗೆ ಬೇಕು ಒಯ್ದ್ರಿ ನಾವ್ ಒಂದ್ ಎರಡು ಒಯ್ದೀನಿ ಸಾಕೀನಿ ಮಳಿ ಬರತ್ತದ ಆಯಿ ಮುಸುರು ತಿಕ್ಕಾಕತ್ತ ನೋಡ್ರಿ ಅಲ್ಲಿ ಜೂಮ್ ಹಾಕ್ರಿ ಅಲ್ಲಿ ಹಿಂಗ ಈಗ ಅಲ್ಲಿ ಆಯಿ ಮ್- ಮಳಿ ಬರತ್ತದ್ರಿ ಮುಸುರು ತಿಕ್ಕಾಕತ್ತಳ್ರಿ ಆಯಿ ನಾಯೋ
ರೀ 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 ನಿಮ್ಗೆ ಒಂದ್ ಫಸ್ಟ್ ಕ್ಲಾಸ್ ಮನಿ ತೋರಿಸ್ತೀನಿ ರೀ ಇಲ್ಲಿ ನೋಡ್ರಿ ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ ಅದೈತಲ್ರಿ ಈ ಮನಿ ರೀ
ಹೊಲಮಿ ಹಾ ಎಲ್ಲಿ ಓ ಇದು ನಮ್ದೇ ಮನಿ ನೋಡ್ರಿ ಇದು.
ನಿಮ್ದಲ್ರಿ ಅದು ನಮ್ಮ ಮುತ್ಯಾರ ಮನಿ ಅದು
ಹಾ ಹೌದಾ
ಬಾಯ್ ಇಲ್ಲಿ ತೋರಿಸ್ತೀನಿ. ಅವ ನಮ್ಮ ಮುತ್ಯ.
ಹ್ಮ್
ಇಲ್ಲಿ ನಮ್ಮ ಮುತ್ಯ. ನೋಡಿ ನಮ್ಮ ಮುತ್ಯ ರೀ.
ಎಲ್ಲಿ
ಅಲ್ಲಿ ಅಲ್ಲಿ ಅವ ನಮ್ಮ ಅಜ್ಜ ಅವ ನಮ್ಮ ಕಾಕ
ಹಾ ನೋಡ್ರಿ ಫ್ರೆಂಡ್ಸ್ ಹೆಂಗೈತ್ ನೋಡ್ರಿ ನೀವು ಬರ್ರಿ ಬಂದ್ ನೋಡ್ರಿ ಈ ಗಾರ್ಡನ್ದಾಗು ನೋಡ್ರಿ ಮಣ್ಣಂಡ್ ಇರ್ತದ ಹೊಲ ಹಿಂಗೆ
ಆಂಟಿ ನಂಗೂ ತೋರ್ತೀರಿ ಜೊತೆಲೆ
ಬರ್ರಿ ಒಳ ಬರ್ರಿ ಎತ್ತು ಎತ್ತುಗಳು ಸಾಕಿವ್ರಿ ನಾವು ಎತ್ತುಗಳು ಹೆಂಗೈತಿ
ಸಂಸ ಮಾಡು
ಕಾಣ್ತದಲ್ರಿ ಇಲ್ಲ ಬಂತು ನೋಡ್ರಿ ಮಣ್ಣಿನ ಮಗನೋ ಇವನು ಕೊಡುಗೈದಾನಿ ಕೋಟಿಗೊಂದು
ತಿನ್ನಿಸ್
ಏ ಹೊಟ್ಟೆ ತುಂಬ್ತು ಬಿಡ್ರಿ ನನ್ನ
ಆ ಇಲ್ಲಿ ನೋಡ್ರಿ ಜೋಕಾಲ ಆಂಟಿ ಪಾಪ ಕೊಡ್
ಅಕ್ಕ ಹೆಸರೇನ್ರಿ ಹೆಸರೇ ಹಾ ಹೌದನ
ಕವಿತಾ ಅಂತ್ರಿ ಕವಿತಾ ಕವಿತಾ ಅಂತ ಪಾಪ ಕೊಡ್ರಿ ಆಂಟಿ ಒಂದ್ ಒಂದ್ ಒಂದ್ಸತಿ ಹೊರಗೆ ಹೋಗಿ ಬರ್ತೇನೆ ಪಾಪ ಕೊಡ್ರಿ
ಅಲ್ಲಿ ಊಟ ಮಾಡತ್ತಾರ ನೋಡ್ರಿ ಪಾಪ ಆ ಏನೋ ಊಟ ಕೊಟ್ಟಾಳ ಆಯಿ ಕಡೆ ನೋಡತ್ತಾಳ ಯಾಕೆ ಹಿಟ್ಟು ಕರಿಕರೆ ಡೌಲಿ ಕಡೆ ಐನಿ ಕರಿಕರದ ಆಯ್ ಹೋಯ್ತದ ಬರ್ರಿ
ಅಲ್ಲ ಒಳಗೆ
ಅಲ್ಲಿ ಬೆನ್ನಿ ಕಡೆ ಆತ ಅದ
ಐ
ಇಲ್ಲಿ ಯಾವ
ಬಾ ಇಲ್ಲಿ ಬರ್ರಿ ಬರ್ರಿ ಇಲ್ಲಿ ಬರ್ರಿ
ಎಮ್ಮಿ ಎಮ್ಮಿ ವ್ಯಾಪಾರ ಮಾಡಕ್ ಬಂದೆ ಕೇಳ್ರಿ
ಅಲ್ಲಿ ತಲೆ ಕಾಣತ್ತೆ ನೋಡು. ನಿಮ್ಗೆ ಯಾರಿಗಾರ ಎಮ್ಮೆ ಬೇಕಂದ್ರೆ ಬರ್ರಿ ಇಲ್ಲಿ ಐವತ್ತು ರೂಪಾಯಿ ಒಂದ್ ಎಮ್ಮೆ ಕೊಡಲ್ರಿ ನಾವು ಕೊಟ್ರ ಅಂದ್ರೆ ನಮ್ಮ ಕಟ್ಟೆ ಹೊಡಿತಾರೆ ಅವ್ರು ಏ ಏನ್ ಮಸ್ತ್ ಐತಿ ನೋಡ್ರಿ ಕೊಟ್ಟು ಮೇನ್ರಿ ಯಾವಾಗಿಲ್ರಿ ಇದು ನಮ್ಮ ಮುತ್ಯಾರ ಮನೆ ಐತಿ ಇದು ನಮ್ಮ ಮುತ್ಯಾರ ಮನೆ ಐತಿ ಇದ್ರ ನಮ್ಮ ಇವು ನಿಮ್ಮ ಹೆಂಗದಾವ
ಇದು ನಮ್ದೇ ರೀ ಹಾ ಏನ ಇದ್ರ ನಿಮ್ಮ ನಿಮ್ಮ ಮುತ್ತನ್ ದೊಡ್ಡ ದೊಡ್ಡ ದಾ-
ಇದು ಬಾಯ್ ತಕೊಂಡ್ ನೋಡ ನೋಡ್ದ ನಿಮ್ ಜಗಳ ನೋಡಿಲ್ಲ ಬಾಯ್ ತಕೊಂಡ್ ನೋಡಿ ದೋಷ ಇಟ್ಟಿಲ್ಲ ಹಂಗ ನೋಡಾತ್
ಗೊತ್ತಿಲ್ಲ ನಿನಗೆ ಅವ್ರ್ ಗೊತ್ತಾಗುತ್ತೆ ಗುದ್ದಿ ಇದ್ದಾಗ ಹುಷಾರು ಬಿಡು ಗುದ್ದಿ
ಪೇಂಟ್ ಮಾಡತ್ತಾರ ನೋಡ್ರಿ ಅಲ್ಲಿ
ಕ್ಲೋಸು
ಮಕ ನೋಡು ಮಕ ನೋಡು.
ಬಾಯ ಹಾಕೊಂಡಿತ್ ನೋಡುದು.
ನೆಕ್ಸ್ಟ್ ನಾ ತೋರಿಸ್ತೀನಿ ಬರ್ರಿ.
ಕಾಲು ಯಾಕತ್ರಿ.